ಕಾರಡ್ಕ ಅರಮನೆಯ ನೂತನವಾಗಿರುವಂತಹ ಕಾಮಗಾರಿಗೆ ಇವತ್ತು ಶಂಕುಸ್ಥಾಪನೆಯನ್ನ ನಾವೆಲ್ಲರೂ ಸೇರಿಕೊಂಡು ಮಾಡಿದ್ದೇವೆ. ಆಗ ಶಾಸ್ತ್ರದ ವಿಷಯಕ್ಕೂ ನಮ್ಮ ಜೀವನದ ಅನುಭವಕ್ಕೂ ಎರಡಕ್ಕೂ ಸಾಮ್ಯತೆ ಬಂದ್ರೆ ನಮಗೆ ಶಾಸ್ತ್ರದ ಮೇಲೆ ಇರುವಂತಹ ನಂಬಿಕೆಗಳು, ದೇವರ ಮೇಲೆ ಇರುವಂತಹ ನಂಬಿಕೆಗಳು ಪರಿಪೂರ್ಣವಾಗಿ ವೃದ್ಧಿಯಾಗ್ತದೆ ಎನ್ನುವಂಥದ್ದು ನಮ್ಮ ಘಟ್ಟವಾಗಿರುವಂತಹ ನಂಬಿಕೆ. ಆ ನಂಬಿಕೆಯಿಂದಲೇ ನಾವು ಕೆಲಸವನ್ನ ಪ್ರಾರಂಭ ಮಾಡಿದೆವು. ಶಾಸ್ತ್ರದಲ್ಲಿ ಅರಮನೆ ಅಂತ ಹೇಳುವಾಗ ಅಲ್ಲಿಗೆ ಬರುವಂತಹ ಸಕಲ ವ್ಯಕ್ತಿಯರಿಗೂ ಸಮೇತ ಒಳ್ಳೆಯ ಸಂತೋಷವನ್ನು ಉಂಟು ಮಾಡುವಂತ ಜಾಗ ಆಗಬೇಕು ಅಂತ ಶಾಸ್ತ್ರ ಹೇಳುವಂಥದ್ದು. ಆದ್ರೆ ಕಾರಡ್ಕ ಗ್ರಾಮದ ಈ ಅರಮನೆಗೆ ನಾವು ಹಿಂದೆ ಬೇರೊಂದು ಸ್ಥಳವನ್ನು ಸಂಕಲ್ಪಿಸಿದ್ದೆವು. ಆ ಸ್ಥಳದಲ್ಲಿ ಎಲ್ಲ ವಿಚಾರದಲ್ಲಿ ನಾವು ಮುಂದಡಿ ಇಡುವಂತಹ ಸಮಯದಲ್ಲಿ ಬೇರೆ ಬೇರೆ ರೀತಿಯಾಗಿರುವಂತಹ ವಿಘ್ನಗಳು ನಮಗೆ ಗೋಚರವಾಗ್ತಾ ಇತ್ತು. ಆ ವಿಘ್ನಗಳಿಂದಲೇ ನಮಗೆ ಗೊತ್ತಾಗಿರುವಂತಹ ವಿಚಾರ ಏನು ಅಂತ ಕೇಳಿದ್ರೆ, ನಾವು ಸಂಕಲ್ಪಿತವಾಗಿರುವಂತಹ ಭೂಮಿಗೆ ಅನುಕೂಲ ಎನ್ನುವಂಥದ್ದು ಸ್ವಲ್ಪ ಕಡಿಮೆ ಉಂಟು ಎನ್ನುವಂಥದ್ದು ನಮ್ಮ ಗಮನಕ್ಕೆ ಬಂತು. ಆದ್ರೆ ಅದನ್ನ ದೃಢೀಕರಿಸಿಕೊಳ್ಳುವುದು ಎಲ್ಲಿ ಅಂತ ಕೇಳಿದ್ರೆ ಅದು ನವಗ್ರಹೇಶ್ವರರ ಚಿಂತನೆಯಲ್ಲಿ. ಹಾಗೆ ಮುಂಡೋಳು ಮಹಾವಿಷ್ಣು ದೇವರ ಸನ್ನಿಧಾನದಲ್ಲಿ ನಾವು ಪ್ರಶ್ನೆಯನ್ನ ಚಿಂತನೆ ಮಾಡಿಕೊಂಡು ಬರುವಂತಹ ಸಮಯದಲ್ಲಿ ಒಳ್ಳೆಯ ಒಂದು ಸ್ಥಳವನ್ನ ನೀವು ಅನ್ವೇಷಣೆ ಮಾಡಿಕೊಳ್ಳಿ, ನಿಮಗೆ ದೇವರು ಅನುಕೂಲ ಮಾಡಿ ಕೊಡ್ತಾರೆ ಎನ್ನುವಂತ ಮಾತನ್ನ ದೈವಜ್ಞರಲ್ಲಿ ಹೇಳಿದ್ರು. ಹಾಗೆ ಅನ್ವೇಷಣೆ ಮಾಡುವಂತ ಸಮಯದಲ್ಲಿ ಒಳ್ಳೆಯ ಭೂಮಿ ನಮಗೆ ಒದಗಿ ಬಂತು. ಆಗ ಭೂಲಕ್ಷಣವನ್ನ ಹೇಳುವಂತ ಸಮಯದಲ್ಲಿ ಶಾಸ್ತ್ರ ಹೇಳುವಂಥದ್ದು ಶೈಲಾಗ್ರೆ ಎನ್ನುವಂಥದ್ದು ಪ್ರಥಮವಾಗಿ ಹೇಳುವಂಥದ್ದು. ಪ್ರಥಮವಾಗಿ ಒಂದು ರಾಜನ ಅರಮನೆ, ದೇವರ ದೇವಾಲಯ, ಬ್ರಹ್ಮನ ಬ್ರಹ್ಮಾಲಯ, ಇದೆಲ್ಲವೂ ಸಮೇತ ಪ್ರಥಮದಲ್ಲಿ ಆಗಬೇಕಾದ್ದು ಅದು ಶೈಲಾಗ್ರದ ಪರ್ವತದ ಮೇಲೆ ಎನ್ನುವಂಥದ್ದು ಪ್ರಥಮವಾಗಿ ಹೇಳುವಂಥದ್ದು. ಅಂತ ಜಾಗ ಸಿಗದೇ ಇದ್ರೆ ಎರಡನೇದಾಗಿ ಹೇಳುವಂಥದ್ದು ನೀರು ಹರಿದುಕೊಂಡು ಹೋಗುವಂತ ಸ್ಥಳ. ಆ ಉತ್ತರ ಭಾಗಕ್ಕೆ ಅಭಿಮುಖವಾಗಿ ಹರಿದು ಹೋಗುವಂತಹ ಜಾಗ ಎಲ್ಲಿ ಉಂಟು ಅಲ್ಲಿ ಆ ಸ್ಥಳವನ್ನು ಹುಡುಕಬೇಕು ಅಂತ. ಆಗ ನಮಗೆ ಇಲ್ಲಿ ಶೈಲಾಗ್ರೆ ಪ್ರಥಮವಾಗಿ ಹೇಳುವಂಥದ್ದು ಶೈಲಾಗ್ರ. ಆ ಶೈಲಾಗ್ರದ ಉತ್ತಮ ರೀತಿಯಲ್ಲಿ ಪರ್ವತ ಮೇಲಿನ ಒಂದು ಸ್ಥಳ ನಮಗೆ ಒದಗಿ ಬಂತು. ಆ ಸ್ಥಳವನ್ನ ನಾವು ಸಂಕಲ್ಪಿಸಿ ನಾವು ಮುಂದಡಿ ಇಡುವಂತ ಸಮಯದಲ್ಲಿ ಸುಮಾರು ಮೂವತ್ತೈದು ಲಕ್ಷ ರೂಪಾಯಿ ನಮಗೆ ಎಲ್ಲಾ ರೀತಿ ಎಲ್ಲಾ ರೀತಿಯ ನಮಗೆ
ಹಲೋ, ಇಲ್ಲಿಗೆ ಬಂದ ಭಕ್ತಾದಿಗಳಿಗೆ ಭೋಜನ ವ್ಯವಸ್ಥೆ ದೇವಸ್ಥಾನದಲ್ಲಿ ಮಾಡಲಾಗಿದೆ. ಬಂದಂತಹ ಎಲ್ಲ ಅತಿಥಿಗಳು ದೇವಸ್ಥಾನಕ್ಕೆ ಹೋಗಿ
ಅನುಕೂಲಗಳು ಒದಗಿ ಬಂತು. ಅಂತ ಒಂದು ಲಕ್ಷಣಯುಕ್ತವಾಗಿರುವಂತಹ ಭೂಮಿಗೆ ನಾವು ಮುಂದಡಿರುವಂತಹ ಸಮಯದಲ್ಲಿ ಒಳ್ಳೆ ರೀತಿಯ ಅನುಕೂಲದಿಂದ ಬೇಕಾಗಿರುವಂತಹ ಆರ್ಥಿಕ ಸಂಪತ್ತು, ಜನಬಲ ಎಲ್ಲವೂ ಸಮೇತ ಒದಗಿ ಬಂತು.
ಅನ್ನ ಪ್ರಸಾದವನ್ನು ಸ್ವೀಕರಿಸಿ ಹೋಗಬೇಕಾಗಿ ಕೇಳಿಕೊಳ್ತೇವೆ.
ಅದಕ್ಕೆ ಪೂರಕವಾಗಿ ನಾವು ಸ್ಥಳ ಸಂಕಲ್ಪ ಮಾಡಿಕೊಂಡು ನೂತನವಾಗಿರುವಂತಹ ಅರಮನೆ ನಿರ್ಮಾಣಕ್ಕೆ ತೊಡಗಿಸುವಂತಹ ಸಮಯದಲ್ಲಿ ಯಾರಿಗೂ ಯಾವುದೇ ರೀತಿಯ ತೊಂದರೆಗಳು ಬರಬಾರದು ಅಂತ ನಾವು ನೂರೆಂಟು ಅಷ್ಟೋತ್ತರ ಶತ ನಾಲಿಗೆಲ್ಲ ಗಣಪತಿ ಹೋಮವನ್ನು ಮಾಡಿದ್ದೇವೆ.
ಹಲೋ, ഇവിടെ എത്തിച്ചേർന്നിരിക്കുന്ന എല്ലാ അതിഥികളും അമ്പലത്തിൽ പോയി ഉച്ചഭക്ഷണം സ്വീകരിച്ച് പോകണമെന്ന് വേദിക്ക് വേണ്ടി എല്ലാവരോടും അഭ്യർത്ഥിക്കുന്നു.
ಅದೇ ರೀತಿಯಲ್ಲಿ ಸಕಲ ಮೃತ್ಯು ದೋಷ ಪರಿಹಾರವಾಗಿ ಮೃತ್ಯುಂಜಯ ರುದ್ರ ಹೋಮವನ್ನು ಸಮೇತ ಮಾಡಿಕೊಂಡಿದ್ದೇವೆ. ಎಲ್ಲ ರೀತಿಯ ಅನುಕೂಲಕ್ಕೋಸ್ಕರವಾಗಿ ಮಾಡಿರುವಂತಹ ಈ ಇದು ಮುಂದಿನ ದಿವಸದಲ್ಲಿ ಯಾವುದೇ ರೀತಿಯ ಕುಂದುಕೊರತೆಗಳಿಲ್ಲದೆ ಒಳ್ಳೆ ರೀತಿಯಲ್ಲಿ ಬಂದಂತ ಎಲ್ಲ ಆ ಪ್ರಜೆಗಳಿಗೂ ಸಮೇತ ಮನಸ್ಸು ಸಮಾಧಾನ ಆಗುವ ರೀತಿಯಲ್ಲಿ, ಈ ಸ್ಥಳಕ್ಕೆ ಬರುವಂತಹ ಸಮಯದಲ್ಲಿ ಉತ್ತಮ ಸಂತೋಷವಾಗುವಂತಹ ರೀತಿಯಲ್ಲಿರುವಂತಹ ವಾತಾವರಣದಲ್ಲಿ ನಾವು ಉತ್ತಮವಾಗಿರುವಂತಹ ಅರಮನೆಯನ್ನು ನಿರ್ಮಾಣ ಮಾಡಿಕೊಂಡು ಬರ್ತೇವೆ. ಅದಕ್ಕೆ ಪೂರಕವಾಗಿ ದೇವರ ಅನುಕೂಲವು, ಸಕಲ ಭಕ್ತರ ಪ್ರೀತಿ ವಿಶ್ವಾಸದ ಪರಿಪೂರ್ಣವಾಗಿರುವಂತಹ ಸಹಕಾರವು ನಮ್ಮ ಜೊತೆಗೆ ಬಂದು ಆದಷ್ಟು ಶೀಘ್ರದಲ್ಲಿ ಉತ್ತಮ ರೀತಿಯ ಆ ಅರಮನೆಯನ್ನ ನಿರ್ಮಾಣ ಮಾಡಿ ಭಕ್ತರಿಗೋಸ್ಕರವಾಗಿ ಅನುಕೂ ಆ, ಒದಗಿಸಿಕೊಡ್ಲಿಕ್ಕಿರುವಂತಹ ಎಲ್ಲ ಆ ಸೌಭಾಗ್ಯನ ಎಲ್ಲರೂ ಅನುಗ್ರಹಿಸಿಕೊಳ್ಳಿ ಅನ್ನುವಂಥ ಪ್ರಾರ್ಥನೆಯನ್ನ ಮಾಡ್ತಾ ನನ್ನೆರಡು ಮಾತನ್ನ ದೇವರ ಸನ್ನಿಧಿ ಸಮರ್ಪಿಸ್ತೇನೆ.